ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ವಿಶೇಷವಾಗಿರುವಂತಹ ಒಂದು ವಿಡಿಯೋ, ಸರಕಾರಿ ಪ್ರೌಢಶಾಲೆ, ತಮ್ಮ ಶಾಲೆ ಹೆಸರು, ತಾಲೂಕಾ ಹೆಸರು, ಜಿಲ್ಲೆ ಹೆಸರನ್ನು ಇಲ್ಲಿ ಬರೆದುಕೊಳ್ತಕ್ಕಂಥದ್ದು. ಈ ಪಿ ಡಿ ಎಫ್ ಲಿಂಕ್ನು ಕೂಡ ನಾ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹೀಗೆ ಕೊಟ್ಟಿರುತ್ತೇನೆ. ಎಸ್ ಎಸ್ ಎಲ್ ಸಿ ಗಣಿತ ಕ್ರಿಯಾ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿದ್ದೇನೆ. ಈ ಒಂದು ಸಾಲಿನಲ್ಲಿ ಆ ಒಂದು ಕ್ರಿಯಾ ಯೋಜನೆಯನ್ನು ನಾವು ಪ್ರಾರಂಭದಲ್ಲಿ ಮಾಡಬೇಕಾಗಿದೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಸುಧಾರಣೆಗಾಗಿ ಮಾಡಿರುವಂತದ್ದು. ಇಲ್ಲಿ ವಿಷಯ ಶಿಕ್ಷಕರ ಹೆಸರು, ಈ ಗಣಿತವನ್ನು ಬೋಧಿಸುವಂತಹ ವಿಷಯ ಶಿಕ್ಷಕರ ಹೆಸರನ್ನು ಇಲ್ಲಿ ಬರೆಯುವಂಥದ್ದು. ಇನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಫಲಿತಾಂಶ ಒಂದರ ವಿಶ್ಲೇಷಣೆ. ಈ ಒಂದು ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ನಮ್ಮ ಶಾಲೆಯ ಫಲಿತಾಂಶವನ್ನ ಇಲ್ಲಿ ಬರಿತಕ್ಕಂಥದ್ದು. ವಿವರ, ಪರೀಕ್ಷೆಗೆ ಹಾಜರಾದವರು, ಶಾಲೆಯ ಫಲಿತಾಂಶ, ಇಲ್ಲಿ ಗಣಿತದ ವಿಷಯದ ಗಣಿತ ವಿಷಯದ ಫಲಿತಾಂಶ. ಪರೀಕ್ಷೆಗೆ ಹಾಜರಾದವರು ಸುಮಾರು ಒಂದ್ ನೂರು ಜನ ಹಾಜರಾಗಿದ್ದರೆ ನೂರು, ಅದರಲ್ಲಿ ಗಣಿತ ವಿಷಯದ ಫಲಿತಾಂಶ ಎಷ್ಟು ಬಂದಿದೆ, ನೂರಲ್ಲಿ ಎಷ್ಟು ಜನ ಪಾಸ್ ಆಗಿದ್ದಾರೆ ಅನ್ನುವಂಥದ್ದನ್ನು ಬರೀಬೇಕು. ಟೋಟಲ್ ಪರೀಕ್ಷೆಗೆ ಹಾಜರಾಗಿರ್ತಕ್ಕಂಥವ್ರು. ಇಲ್ಲಿ ಉತ್ತೀರ್ಣರಾದವರು ಶಾಲೆಯಲ್ಲಿ ಒಂದು ಏಯ್ಟಿ ಜನ ಪಾಸ್ ಆಗಿದ್ದರೆ ಗಣಿತ ವಿಷಯದಲ್ಲಿ ಎಷ್ಟು ಪಾಸ್ ಆಗಿದ್ದಾರೆ ಅನ್ನುವಂಥದ್ದನ್ನು ಬರೀಬೇಕು. ಈ ರೀತಿಯಾದಂತಹ ಒಂದು ಸಂಖ್ಯೆಗಳನ್ನ ಬರೀತಾ ಹೋಗ್ಬೇಕು. ಇನ್ನು ಅನುತ್ತೀರ್ಣರಾದವರು ಇಲ್ಲಿ ಟ್ವೆಂಟಿ, ಇಲ್ಲಿ ಟೆನ್ ಅನ್ನುವಂಥದ್ದು. ಅದೇ ರೀತಿ ಶೇಕಡಾ ಫಲಿತಾಂಶ ಎಷ್ಟಾಯ್ತು ಅಂತಕ್ಕಂಥ ಇಲ್ಲಿ ಬರೀಬೇಕು. ಮತ್ತು ಈ ಒಂದು ಇದರಲ್ಲಿ ಒಟ್ಟು ಶಾಲೆಯಲ್ಲಿ ವಿದ್ಯಾರ್ಥಿ ತೆಗೆದುಕೊಂಡಿರ್ತಕ್ಕಂಥ ಆರ್ನೂರು ಅಂಕಗಳಿಗೆ ತೆಗೆದುಕೊಂಡಿರುವಂತಹ ಹೈಯೆಸ್ಟ್ ಅಂಕವನ್ನು ಇಲ್ಲಿ ಬರೀಬೇಕು. ಗಣಿತ ವಿಷಯದ ಫಲಿತಾಂಶದಲ್ಲಿ ಅತ್ಯಧಿಕ ಅಂಕವನ್ನು ಪಡೆದಿರ್ತಕ್ಕಂಥ ಇಲ್ಲಿ ಬರೀತಕ್ಕಂಥದ್ದು. ಇನ್ನು ಅದೇ ರೀತಿ ಶ್ರೇಣಿವಾರು ವಿದ್ಯಾರ್ಥಿಗಳ ಗಣಿತ ವಿಷಯದ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಸಂಬಂಧಪಟ್ಟಂತೆ ಶ್ರೇಣಿ ವಿದ್ಯಾರ್ಥಿಗಳ ಸಂಖ್ಯೆ ಎ ಪ್ಲಸ್ ನಲ್ಲಿ ಆ ಒಂದು ಮೇಲೆ ಹಾಜರಾಗಿರ್ತಕ್ಕಂಥ ವಿದ್ಯಾರ್ಥಿಗಳಲ್ಲಿ ಎ ಪ್ಲಸ್ ಎಷ್ಟು ವಿದ್ಯಾರ್ಥಿಗಳು ತೆಗೆದುಕೊಂಡಿದ್ದಾರೆ, ಎ ಎಷ್ಟು, B plus, B, C plus, C ಮತ್ತು ಎನ್ ಸಿ ಟೋಟಲ್ ಅನ್ನುವಂಥದ್ದು. ಇನ್ನು ಅನುತ್ತೀರ್ಣರಾದ ವಿದ್ಯಾರ್ಥಿಗಳ ಗಣಿತ ವಿಷಯದ ಫಲಿತಾಂಶ ವಿಶ್ಲೇಷಣೆ. ಇಲ್ಲಿ ಫೇಲ್ ಆಗಿರ್ತಕ್ಕಂಥವ್ರು ಎನ್ ಸಿ ಅಂದ್ರೆ ಅದನ್ನೇ ಬಂದಿರ್ತಾರೆ. ಅದರಲ್ಲಿ ಮತ್ತೆ ಜೀರೋ ಟು ಟೆನ್ ತೆಗೆದುಕೊಂಡವ್ರು ಎಷ್ಟು, ಲೆವೆನ್ ಟು ಫಿಫ್ಟೀನ್ ತೆಗೆದುಕೊಂಡವ್ರು ಎಷ್ಟು, ಸಿಕ್ಸ್ಟೀನ್ ಟು ಟ್ವೆಂಟಿ ತೆಗೆದುಕೊಂಡವ್ರು ಎಷ್ಟು, twenty one to twenty three, twenty four to twenty eight ಪರೀಕ್ಷೆಗೆ ಗೈರು ಹಾಜರಾದತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಇಲ್ಲಿ ಒಟ್ಟು ಅಂದ್ರೆ ಇವೆಲ್ಲವುಗಳನ್ನ ಕೂಡಿಸಿದಾಗ ಅಲ್ಲಿ ಗೈರು ಗೈರು ಹಾಜರಾಗಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಸಮನಾಗಿರುವಂಥದ್ದು. ಅಂದ್ರೆ ಇದರಿಂದ ನಮಗ ಇಲ್ಲಿ ಬರುವಂತ ವಿದ್ಯಾರ್ಥಿಗಳು ಎಷ್ಟು ಜನ ಫೇಲ್ ಆಗಿದ್ದಾರೆ ಅಂತವರಿಗೆ ಇಲ್ಲಿ ಮತ್ತು ಇಲ್ಲಿ ಬಂದಿರತಕ್ಕಂಥವ್ರಿಗೆ ಇವರಿಗೆ ನಾವು ಏನು ವಿಶೇಷವಾಗಿ ಏನಾದರೂ ಒಂದು ನಾವು ಹೆಚ್ಚಿನ ಪ್ರೋತ್ಸಾಹವನ್ನು ಕೊಟ್ಟಿದ್ದರೆ, ಅವರಿಗೆ ಹೆಚ್ಚಿನ ಒಂದು ಮಾರ್ಗದರ್ಶನವನ್ನು ನೀಡಿದ್ದೇ ಆದ್ರೆ ಈ ಮಕ್ಕಳು ಕೂಡ ಇನ್ನೂ ಹೆಚ್ಚು ಫಲಿತಾಂಶವನ್ನು ಪಡಿಬಹುದು ಅನ್ನುವಂಥ ವಿಷಯವನ್ನು ಇಲ್ಲಿ ನಮಗೆ ಗೊತ್ತಾಗುತ್ತೆ ಅಂತ. ಇನ್ನ ಗಣಿತ ವಿಷಯದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಂದ್ರೆ ನಾವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗಾಗಿ ಕ್ರಿಯಾ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಕ್ರಿಯಾ ಯೋಜನೆಯಲ್ಲಿ ನಾವು ಏನ್ ಮಾಡ್ಬೇಕು, ಈ ಒಂದು ಗಣಿತ ವಿಷಯದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಹೊರ ವಿದ್ಯಾರ್ಥಿ ಹೆಸರು ಮತ್ತು ತಂದೆ ಹೆಸರನ್ನು ಇಲ್ಲಿ ಬರೀಬೇಕು. ಪಡೆದ ಅಂಕಗಳು ಎಷ್ಟು, ಒಟ್ಟು ಅಂಕಗಳು ಪೂರ್ತಿ ಆರ್ನೂರು ಅಂಕಗಳಿಗೆ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಗಣಿತದಲ್ಲಿ ಪಡೆದಿರ್ತಕ್ಕಂಥ ಅಂಕಗಳು ಎಷ್ಟು, ನಾವು ಇಲ್ಲಿ ತೆಗೆದುಕೊಂಡಿರ್ತಕ್ಕಂಥದ್ದು ಗಣಿತದಲ್ಲಿ ಹೈಯೆಸ್ಟ್ ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಅವ್ರು ಪಡೆದಿರ್ತಕ್ಕಂಥ ಒಟ್ಟು ಅಂಕಗಳನ್ನ ಇಲ್ಲಿ ತೆಗೆದುಕೊಳ್ತಕ್ಕಂಥ. ಇನ್ನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಗಣಿತ ವಿಷಯದ ಫಲಿತಾಂಶದ ಗುರಿಯನ್ನು ನಾವು ಇಟ್ಕೊಳ್ಬೇಕಾಗಿರುತ್ತೆ. ಈ ವರ್ಷಕ್ಕೆ ನಾವು ನೂರ ನೂರು ಪರ್ಸೆಂಟ್ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆಯುವಂತಹ ಗುರಿಯನ್ನು ಇಟ್ಟುಕೊಂಡಿದ್ದೇವೆ. ಕನಿಷ್ಠ ಎರಡು ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಶಾಲೆಗೆ ಅನುಗುಣವಾಗಿ ಇದನ್ನು ವ್ಯತ್ಯಾಸ ಮಾಡ್ಕೊಳ್ಬಹುದು. ನೂರಕ್ಕೆ ನೂರು ಅಂಕ ಗಳಿಸುವಂತೆ ಮಾಡುವಂತಹ ಒಂದು ಗುರಿ. ಅತಿ ಹೆಚ್ಚು ವಿದ್ಯಾರ್ಥಿಗಳು ಎ ಪ್ಲಸ್ ಗ್ರೇಡ್ ಪಡೆಯುವಂತೆ ಮಾಡುವುದು ಮತ್ತು ನೂರಕ್ಕೆ ನೂರು ಪಡೆದ ಹಾಗೂ ಎ ಪ್ಲಸ್ ಗ್ರೇಡ್ ಪಡೆದ ವಿದ್ಯಾರ್ಥಿಗಳು ಹೊರತುಪಡಿಸಿ ಉಳಿದವರಿಗೂ ಅಂದರೆ ಸಿ, ಸಿ ಪ್ಲಸ್ ನಲ್ಲಿರುವ ವಿದ್ಯಾರ್ಥಿಗಳನ್ನು ಕೂಡ ಬಿ, ಬಿ ಪ್ಲಸ್ ಮತ್ತು ಎ ಗ್ರೇಡ್ಗಳನ್ನ ಪಡೆಯುವಂತೆ ಪ್ರಯತ್ನ ಮಾಡುವುದು. ಇದರಲ್ಲಿ ಎನ್ ಸಿ ಇರುವಂತಹ ವಿದ್ಯಾರ್ಥಿಗಳನ್ನು ಕೂಡ ನಾವು ಇಲ್ಲಿ ಸಿ ಪ್ಲಸ್ ಮತ್ತು ಬಿ, ಬಿ ಪ್ಲಸ್ ಎ ಅನ್ನುವಂಥದನ್ನ ಪ್ರಯತ್ನವನ್ನ ಮಾಡುವಂತೆ ಮಾಡುವುದು. ಇವುಗಳನ್ನ ಈ ಮೇಲಿನ ಗುರಿಯನ್ನ ನಾವು ಮುಟ್ಟಬೇಕಾಗಿತ್ತಂದ್ರೆ ಈ ಮೇಲಿನ ಗುರಿಯನ್ನ ಮುಟ್ಟಲು ನಾವು ಹಾಕಿಕೊಂಡಿರುವಂತಹ ಕಾರ್ಯಕ್ರಮಗಳ ಪಟ್ಟಿ ಯಾವುದು ಅಂದ್ರೆ ನಾವು ಹಾಕೊಂಡಿರ್ತಕ್ಕಂಥ ನಮ್ಮ ಶಾಲೆಯಲ್ಲಿ ಕಪ್ಪು ಹಲಗೆ ಮೇಲೆ ದಿನಾಲು ಒಂದು ಲೆಕ್ಕವನ್ನ ಬಿಡಿಸುವುದು. ಈ ಒಂದು ಹೊರಗಡೆ ಇರುವಂತಹ ಗ್ರೌಂಡ್ ನಲ್ಲಿರುವಂತಹ ಕಪ್ಪು ಹಲಗೆಗಳು ಬಹಳಷ್ಟು ಇರ್ತವ. ಆ ಒಂದು ಕಪ್ಪು ಹಲಗೆ ಮೇಲೆ ದಿನಕ್ಕೊಂದು ಲೆಕ್ಕವನ್ನ ವಿದ್ಯಾರ್ಥಿಗಳು ಇಂದ ಬಿಡಿಸಲು ಹೇಳುವುದು. ದಿನಾಲು ಪ್ರಾರ್ಥನೆಯಲ್ಲಿ ಒಂದು ಸೂತ್ರವನ್ನ ಹೇಳಿಸುವುದು. ವಚನಗಳು ಯಾವ ರೀತಿಯಾಗಿ ಹೇಳ್ತೀವಲ್ಲ ಆ ರೀತಿ ಒಂದು ಸೂತ್ರವನ್ನ ಹೇಳುವುದರ ಮೂಲಕ ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಆ ಸೂತ್ರವನ್ನ ಪರ್ಫೆಕ್ಟ್ ಆಗುತ್ತೆ ಅಂತ. ಇನ್ನು ತರಗತಿ ಕೋಣೆಯ ಒಳಗೆ ಅಥವಾ ಶಿಕ್ಷಕರ ಕೋಣೆಯಲ್ಲಿ ಅಂದ್ರೆ ಆ ಒಂದು ಗಣಿತ ವಿಷಯದ ಶಿಕ್ಷಕರ ಕೋಣೆಯಲ್ಲಿ ಅಥವಾ ಗಣಿತ ವಿಷಯದ ಶಿಕ್ಷಕರಿದ್ದಾಗ ಒಳಗೆ ಬರಬೇಕಾದ್ರೆ ಒಂದು ಸೂತ್ರ ಹೇಳಿ ಬರುವುದು. ನಾವು ಒಳಗೆ ಬರಬಹುದೇನು ಸರ್ ಅಂತ ಕೇಳ್ತಕ್ಕಂಥದನ್ನ ಇಲ್ಲಿ ಬಿಟ್ಟು ಮಕ್ಕಳು ಒಂದು ಸೂತ್ರವನ್ನು ಹೇಳಿ ಒಳಗಡೆ ಬರುವಂಥದ್ದು ಕೋಣೆಯಲ್ಲಿ, ಆ ಗಣಿತ ಶಿಕ್ಷಕರ ಕೋಣೆಯಲ್ಲಿ. ತಿಂಗಳಿಗೊಂದು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸುವುದು. ಇನ್ನು ವಿದ್ಯಾರ್ಥಿಗಳ ದಿನವಹಿ ವೇಳಾಪಟ್ಟಿಯನ್ನು ಮಾಡಿಸುವುದು. ವಿದ್ಯಾರ್ಥಿಗಳ ದತ್ತು ವ್ಯವಸ್ಥೆ, ಗುಂಪು ಅಧ್ಯಯನವನ್ನ ಮಾಡಿಸುವುದು. ಒಂದು ನಾಲ್ಕೈದು ವಿದ್ಯಾರ್ಥಿಗಳ ಒಂದು ಗುಂಪನ್ನು ಮಾಡಿ ಆ ವಿದ್ಯಾರ್ಥಿಯಲ್ಲಿ ಒಬ್ಬನನ್ನ ಲೀಡರ್ ಅನ್ನಾಗಿ ಮಾಡಿ ಅವನು ಉಳಿದ ವಿದ್ಯಾರ್ಥಿಗಳೊಂದಿಗೆ ಅವರಿಗೆ ಬರದೇ ಇರತಕ್ಕಂಥ ವಿಷಯಗಳನ್ನ ಅರ್ಥ ಮಾಡಿಸುವುದು ಮತ್ತು ಶಿಕ್ಷಕರಿಂದ ಅವರಿಗೆ ಹೇಳಿಸ್ತಕ್ಕಂಥದ್ದು. ಈ ರೀತಿ ಆ ಗುಂಪು ಅಧ್ಯಯನದಲ್ಲಿ ಎಲ್ಲ ವಿಷಯ ವಿದ್ಯಾರ್ಥಿಗಳು ಕಲಿಯುವಂತೆ ಮಾಡುವುದು, ಒಬ್ಬನಿಂದ ಇನ್ನೊಂದು ವಿದ್ಯಾರ್ಥಿಯು ಕಲಿಯುವಂತೆ ಈ ಗುಂಪು ಅಧ್ಯಯನವನ್ನು ಮಾಡಿಸ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಪತ್ರಿಕೆ ವಿನ್ಯಾಸಗಳ ಪರಿಚಯ. ಈ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ, ಯಾವ ಘಟಕದಲ್ಲಿ ಎಷ್ಟು ಅಂಕಗಳಿರ್ತವೆ ಅನ್ನುವಂತಹ ಪರಿಚಯವನ್ನ ಮಾಡಿಸ್ತಕ್ಕಂಥದ್ದು. ಇನ್ನು ದೂರವಾಣಿ ಕಾರ್ಯಕ್ರಮ, ಫೋನ್ ಮೂಲಕ ಮಕ್ಕಳಿಗೆ ಕಠಿಣವಾಗಿರ್ತಕ್ಕಂಥ ವಿಷಯಗಳನ್ನು ತಿಳಿಸುವುದು, ಅವರ ಪೇರೆಂಟ್ಸ್ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿರ್ತಕ್ಕಂಥದ್ದು ಮತ್ತು ಆ ಪೇರೆಂಟ್ಸ್ ಜೊತೆಗೆ ತಮ್ಮ ಮಗುವಿನ ಒಂದು ಯಾವ ರೀತಿಯಾಗಿ ಗಣಿತ ವಿಷಯದಲ್ಲಿ ಯಾವ ರೀತಿಯಾಗಿ ಅಂಕಗಳನ್ನು ತೆಗೆದುಕೊಳ್ತಿದ್ದಾನೆ, ಯಾವ ಒಂದು ಇದರಲ್ಲಿ ಅವನು ಹಿಂದೆ ಬೀಳ್ತಾ ಇದ್ದಾನೆ ಅಂತಕ್ಕಂಥ ವಿಷಯವನ್ನ ದೂರವಾಣಿಯ ಮೂಲಕ ಮಗು ಪಾಲಕರಿಗೆ ಮನವರಿಕೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಗೈರು ಹಾಜರಿ ಆಗ್ತಾ ಇದ್ರೆ ಪ್ರಶ್ನೆಗಳನ್ನು ಬಿಡಿಸ್ತಾ ಇರದೇ ಇದ್ದಾಗೆ ಅಂತ ಸಮಯದಲ್ಲಿ ಆ ಮಕ್ಕಳಿಗೆ ಪಾಲಕರ ಮನವೊಲಿಸಿ ಪಾಲಕರಿಗೆ ಜೊತೆಗೆ ಮಾತಾಡಿ ಆ ಮಕ್ಕಳಿಗೆ ಓದುವಂತೆ ಗಣಿತ ಲೆಕ್ಕವನ್ನು ಮಾಡುವಂತೆ ಮಾಡುವುದು. ಇನ್ನು ಮನೆ ಭೇಟಿ ಕಾರ್ಯಕ್ರಮವನ್ನು ಮಾಡುವುದು, ದೂರವಾಣಿ ಕರೆ ಮತ್ತು ಮನೆ ಭೇಟಿ ಇವೆರಡು ಒಂದರಲ್ಲಿ ಬಂದಿರ್ತಕ್ಕಂಥವು. ಇನ್ನು ತೆರೆದ ಪುಸ್ತಕ ಪರೀಕ್ಷೆಗಳು, ಕನಿಷ್ಠ ಎರಡು ಪರೀಕ್ಷೆಗಳಾದರೂ ತೆರೆದ ಪುಸ್ತಕ ಪರೀಕ್ಷೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಇಲಾಖೆಯಿಂದ ನಡೆಸುವ ಶಾಲಾ, ತಾಲೂಕಾ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು. ಇದಲ್ಲದೆ ಪ್ರತಿಯೊಂದು ಘಟಕವಾರು ಕಿರು ಪರೀಕ್ಷೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು. ಇನ್ನು ಸಂಭವನೀಯ ಸೂತ್ರಗಳ ಅಭ್ಯಾಸ, ಈ ಅಭ್ಯಾಸವನ್ನು ಮಾಡಿಸ್ತಕ್ಕಂಥ ಪ್ರಶ್ನೆನೇ ಬರೋದಿಲ್ಲ. ಕಾರಣ ಅಲ್ಲಿ ದಿನಾಲೂ ಪ್ರೇಯರ್ನಲ್ಲಿ ನಾವು ಸೂತ್ರವನ್ನು ಹೇಳೋದು, ವಿದ್ಯಾರ್ಥಿಗಳು ಶಿಕ್ಷಕರ ಕೋಣೆಯಲ್ಲಿ ಬರುವಾಗ ಸೂತ್ರಗಳನ್ನು ಹೇಳೋದರ ಮೂಲಕ ಆ ಸಂಭವನೀಯ ಸೂತ್ರಗಳನ್ನೇ ಅವುಗಳಿಗೆ ವಿದ್ಯಾರ್ಥಿಗಳೆಲ್ಲರಿಗೂ ಆ ಸೂತ್ರಗಳನ್ನ ನಾವು ತಿಳಿಸಿದ್ದೆ ಆದ್ರೆ ಅದೇ ಸೂತ್ರಗಳನ್ನ ಹೇಳೋದ್ರ ಮೂಲಕ ಅವರಿಗೆ ಪರ್ಫೆಕ್ಟ್ ಆಗುತ್ತೆ ಅಂತ. ಮತ್ತು ಯಾವುದೇ ಒಂದು ವಿದ್ಯಾರ್ಥಿಯು ಉತ್ತಮವಾಗಿ ಅಭ್ಯಾಸವನ್ನು ಮಾಡಿ ಅತಿ ಹೆಚ್ಚು ಅಂಕಗಳನ್ನ ಪಡಿಬೇಕಾಗಿತ್ತಂದ್ರೆ ಆ ಮಕ್ಕಳ ಆರೋಗ್ಯದ ಬಗ್ಗೆನೂ ಕೂಡ ಕಾಳಜಿಯನ್ನು ವಹಿಸ್ತಕ್ಕಂಥದ್ದು. ಇನ್ನು ರಜೆ ಅವಧಿಯಲ್ಲಿ ವಿಶೇಷ ತರಗತಿಗಳನ್ನು ನಡೆಸುವುದು, ಅಂದ್ರೆ ಅಕ್ಟೋಬರ್ ಮಂತ್ ನಲ್ಲಿ ನಾವು ಸ್ಪೆಷಲ್ ಕ್ಲಾಸ್ಗಳನ್ನು ನಡೆಸ್ತಕ್ಕಂಥದ್ದು. ಇನ್ನು ಶಾಲಾ ಪೂರ್ವ ಮತ್ತು ಶಾಲೆಯ ನಂತರ ವಿಶೇಷ ತರಗತಿ ನಡೆಸುವುದು, ಪ್ರತಿ ದಿವಸ ಆಯಾ ವಿಷಯಕ್ಕನುಗುಣವಾಗಿ ಏನು ಇರುತ್ತವೆಯೋ ಆ ರೀತಿ ನಾವು ಸ್ಪೆಷಲ್ ಕ್ಲಾಸ್ಗಳನ್ನು ವಿಶೇಷ ತರಗತಿಗಳನ್ನು ನಡೆಸುವುದರ ಮೂಲಕ ಕಲಿಕೆಯಲ್ಲಿ ಹಿಂದೆ ಉಳಿದಿರ್ತಕ್ಕಂಥ ಮಕ್ಕಳಿಗೆ ನಾವು C plus B B plus ಅನ್ನು ಬರುವಂತೆ ಅವರಿಗೆ ನಾವು ಪ್ರೇರಣೆ ಮಾಡುವುದು ಮತ್ತು ಕನಿಷ್ಠವಾಗಿರ್ತಕ್ಕಂಥ ಕಲಿಕಾಂಶಗಳನ್ನು ಮಕ್ಕಳಿಗೆ ಕಲಿಸುವುದರ ಮೂಲಕ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಸಹಾಯವನ್ನಾಗುತ್ತೆ ಅಂತ. ಅದೇ ರೀತಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಪಡೆಯಲು ಕನಿಷ್ಠ ಕಲಿಕೆಗಾಗಿ ಅಭ್ಯಸಿಸಬೇಕಾದ ಘಟಕವಾರು ಪ್ರಮುಖ ಕಲಿಕಾಂಶಗಳು, ಕೆಲವೊಂದು ಇಂಪಾರ್ಟೆಂಟ್ ಇರುವಂತಹ ಪ್ರಮುಖವಾಗಿರ್ತಕ್ಕಂತಹ ಕಲಿಕಾಂಶಗಳನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೇನೆ. ಈ ಕಲಿಕಾಂಶಗಳನ್ನು ನಾವು ಕಲಿಸಿದ್ದೇ ಆದ್ರೆ ಮಕ್ಕಳು ಕನಿಷ್ಠ ಒಂದು ಮೂವತ್ತೆಂಟು ನಲವತ್ತು ಅಂಕಗಳನ್ನು ಪಡಿಬಹುದು, ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅಂಕಗಳನ್ನು ಪಡಿಬಹುದು ಅಂತ. ನಾವು ಎಲ್ಲಿಂದ ಅಂದ್ರೆ ಇಲ್ಲಿಂದ ಜುಲೈಲಿಂದನೇ ನಾವು ಪ್ರಾರಂಭವನ್ನು ಮಾಡ್ತಕ್ಕಂಥದ್ದು. ಜೂನ್ ನಲ್ಲಿ ನಾವು ಪರಿಹಾರ ಬೋಧನೆಯನ್ನು ಮಾಡಿ ಸಮಾಂತರ ಶ್ರೇಣಿ ಚಾಪ್ಟರ್ ಅನ್ನ ಪ್ರಾರಂಭಿಸಿರ್ತೀವಿ. ಹಾಗಾಗಿ ಘಟಕ ಸಮಾಂತರ ಶ್ರೇಣಿ ಜುಲೈ ತಿಂಗಳಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ಸಮಾಂತರ ಶ್ರೇಣಿಯ ಸೂತ್ರಗಳನ್ನ ಮಕ್ಕಳಿಗೆ ಈ ಕಲಿಕಾಂಶವನ್ನು ಪರ್ಫೆಕ್ಟ್ ಮಾಡಿಸ್ತಕ್ಕಂಥದ್ದು, ಸಮಾಂತರ ಶ್ರೇಣಿ ಎನ್ನನೇ ಪದ ಕಂಡುಹಿಡಿಯುವುದು, ಸಮಾಂತರ ಶ್ರೇಣಿ ಎನ್ ಪದಗಳ ಮೊತ್ತ ಕಂಡುಹಿಡಿಯುವುದು, ಇಷ್ಟು ಅಂಶಗಳನ್ನ ಮಕ್ಕಳು ಕಲ್ತಿದ್ದೆ ಆದ್ರೆ ಅಲ್ಲಿ ಈ ಒಂದು ಘಟಕದಿಂದ ಆ ಮಕ್ಕಳು ನಾಲ್ಕು ಅಂಕಗಳನ್ನ ಪಡಿಬಹುದು ಅಂತ.
ಇನ್ನು ಆಗಸ್ಟ್ ತಿಂಗಳಲ್ಲಿ ತ್ರಿಭುಜಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ಜುಲೈನಲ್ಲಿ ತ್ರಿಭುಜದ ಘಟಕ ಮುಗಿದಿರುತ್ತೆ. ತ್ರಿಭುಜಗಳ ಮೇಲಿನ ಪ್ರಮೇಯಗಳು ಹಾಗೂ ಉಪಪ್ರಮೇಯಗಳು. ಇಲ್ಲಿ ಪ್ರಮೇಯಗೆ ಕೇವಲ ನಾವು ಪ್ರಮೇಯವನ್ನು ಮಾತ್ರ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಇಲ್ಲಿ ನಾಲ್ಕು ಅಂಕಗಳು ಆ ವಿದ್ಯಾರ್ಥಿಗಳು ಪಡಿಬಹುದು. ಆ ತ್ರಿಭುಜಗಳ ಮೇಲೆ ಇರುವಂತಹ ಎಲ್ಲ ಪ್ರಮೇಯಗಳನ್ನು ಪ್ರಾಕ್ಟೀಸ್ ಮಾಡಿಸ್ಬೇಕು. ಈ ಒಂದು ಆಗಸ್ಟ್ ತಿಂಗಳಲ್ಲಿ ಅಲ್ಲಿ ನಾಲ್ಕು ಅಂಕಗಳನ್ನು ಆ ವಿದ್ಯಾರ್ಥಿಗಳು ತೆಗೆದುಕೊಳ್ಳುವಂತೆ ಮಾಡಬಹುದು. ಇನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನುವಂತ ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತ ರೇಖಾತ್ಮಕ ಜೋಡಿಗೆ ಪರಿಹಾರದ ಕೋಷ್ಟಕ ಬರುತ್ತೆ. ಇಲ್ಲಿ ಆ ಒಂದು ಎಂಥ ರೇಖೆಗಳಿರುತ್ತವೆ, ಆ ಜೋ ಆ ಸ್ಥಿರತೆ ಹೇಗಿರುತ್ತದೆ, ರೇಖೆಗಳು ಛೇದಿಸುತ್ತವೆ ಅಥವಾ ಇಲ್ಲೋ ಸಮಾಂತರವಾಗಿರ್ತವೆ ಅಂತ ಒಂದು ಟೇಬಲ್ ಅನ್ನು ಬರುತ್ತೆ. ಆ ಟೇಬಲ್ ಅನ್ನು ಪರ್ಫೆಕ್ಟ್ ಮಾಡಿದ್ರೆ ಅಲ್ಲಿ ಒಂದು ಮಾರ್ಕ್ಸ್ ಅನ್ನು ಆರಾಮಾಗಿ ಪಡಿಬಹುದು. ಮತ್ತು ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರ, ಇಲ್ಲಿ ವರ್ಜಿಸುವ ವಿಧಾನ, ಓರೆ ಗುಣಾಕಾರ ವಿಧಾನ, ಈ ರೀತಿಯಾಗಿರ್ತಕ್ಕಂಥ ಮೂರು ರೀತಿಯ ಆ ಸಮೀಕರಣಗಳನ್ನ ಸಮೀಕರಣಗಳಿಗೆ ಪರಿಹಾರವನ್ನು ಕಂಡುಹಿಡಿಯುವಂತ ಬರುತ್ತೆ. ಇಲ್ಲಿ ಒಂದು ಕಂಪಲ್ಸರಿ ಟೂ ಮಾರ್ಕ್ಸ್ ಕಂಪಲ್ಸರಿ ಕೇಳೇ ಕೇಳ್ತಾರೆ, ಇಲ್ಲೊಂದು ಕೇಳಬಹುದು. ಮತ್ತು ನಕ್ಷೆ ವಿಧಾನದ ರೇಖಾತ್ಮಕ ಸಮೀಕರಣ ಜೋಡಿಗಳ ಪರಿಹಾರ ನಾಲ್ಕು ಮಾರ್ಕ್ಸ್ ಬರುತ್ತೆ, ಅಂದ್ರೆ ಏಳು ಮಾರ್ಕ್ಸ್ ಆಗುತ್ತೆ. ಆದ್ರೆ ಇಲ್ಲಿ ನಾನು ಆರು ಅಂಕಗಳನ್ನ ಪಡಿಬಹುದು ಅಂತ ಇಲ್ಲಿ ಆರು ಅಂಕಗಳನ್ನ ತೆಗೆದುಕೊಳ್ಳಲಾಗಿದೆ. ಕನಿಷ್ಠವಾಗಿರ್ತಕ್ಕಂಥ ಅಂಕಗಳನ್ನ ನಾನು ತೆಗೆದುಕೊಂಡಿದ್ದೇನೆ. ಇನ್ನು ಅಕ್ಟೋಬರ್ ತಿಂಗಳಲ್ಲಿ ವೃತ್ತಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಇಲ್ಲಿ ಈಗಾಗಲೇ ಸೆಪ್ಟೆಂಬರ್ ತಿಂಗಳಲ್ಲಿ ಆ ಒಂದು ಘಟಕವನ್ನು ಕಂಪ್ಲೀಟ್ ಆಗಿರುತ್ತೆ. ವೃತ್ತಗಳ ಮೇಲಿನ ಪ್ರಮೇಯ ಇರ್ಲಿಕ್ಕೆ ಎರಡೇ ಎರಡು ಪ್ರಮೇಯಗಳಿವೆ. ಆ ಎರಡೂ ಪ್ರಮೇಯಗಳನ್ನು ಎಲ್ಲ ವಿದ್ಯಾರ್ಥಿಗಳನ್ನು ಪರ್ಫೆಕ್ಟ್ ಮಾಡಿಸಿದೆ ಆದರೆ ಇಲ್ಲಿ ಮೂರು ಅಂಕಗಳನ್ನ ಆ ವಿದ್ಯಾರ್ಥಿಗಳು ಪಡಿಬಹುದು ಅಂತ. ಇನ್ನು ನವೆಂಬರ್ ತಿಂಗಳಲ್ಲಿ ರಚನೆಗಳಂತ ಬರುತ್ತೆ ಘಟಕ. ಒಂದು ರೇಖಾಖಂಡವನ್ನು ವಿಭಾಗಿಸು ವಿಭಾಜಿಸುವುದು ಎರಡು ಅಂಕಗಳು, ಸಮರೂಪ ತ್ರಿಭುಜಗಳ ರಚನೆ ಮಾಡುವುದು ಮೂರು ಅಂಕ, ಒಂದು ವೃತ್ತಕ್ಕೆ ಸ್ಪರ್ಶಗಳ ರಚನೆ ಮಾಡತಕ್ಕಂಥ ಎರಡು. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆಯನ್ನ ಕಂಪಲ್ಸರಿ ಕೇಳ್ತಾರೆ. ಇದಂತೂ ಫಿಕ್ಸ್ ಆಗಿರ್ತಕ್ಕಂಥ ಪ್ರಶ್ನೆ. ಅದಕ್ಕಾಗಿ ಈ ಒಂದು ರಚನೆಗಳಲ್ಲಿ ಮೂರು ವಿಧದ ಪ್ರಶ್ನೆಗಳಿಗೆ ನಾವು ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ಕಲಿತಿದ್ದೆ ಆದ್ರೆ, ಅಂದ್ರೆ ಈ ಒಂದು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಈ ಕನಿಷ್ಠವಾಗಿರ್ತಕ್ಕಂಥ ಕಲಿಕಾಂಶಗಳನ್ನು ನಾವು ಕಲಿಸಿದ್ದೆ ಆದ್ರೆ ಈ ಒಂದು ಘಟಕದಿಂದ ಆ ವಿದ್ಯಾರ್ಥಿಗಳು ಒಟ್ಟು ಐದು ಅಂಕಗಳನ್ನ ಪಡೀಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನು ಡಿಸೆಂಬರ್ ತಿಂಗಳಲ್ಲಿ ನಿರ್ದೇಶಾಂಕ ರೇಖಾಗಣಿತ ಅನ್ನುವಂಥ ಘಟಕ ತೆಗೆದುಕೊಂಡು ದೂರ ಸೂತ್ರವನ್ನು ಉಪಯೋಗಿಸಿ ದೂರ ಕಂಡುಹಿಡಿಯೋದು, ಭಾಗ ಪ್ರಮಾಣ ಸೂತ್ರಗಳಿಗೆ ಸಂಬಂಧಿಸಿದ ಸರಳ ಲೆಕ್ಕಗಳನ್ನು ಬಿಡಿಸ್ತಕ್ಕಂಥ ಇಲ್ಲಿ ಇಲ್ಲಿ ಒಂದೆರಡು ಮಾರ್ಕ್ಸ್ ಅನ್ನ ಬಂದಿರ್ತವೆ. ಇನ್ನು ತ್ರಿಭುಜದ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಸರಳ ಸಮಸ್ಯೆಗಳು ಇದು ಮೂರು ಅಂಕದಲ್ಲಿ ಬರುತ್ತೆ. ಆದರೂ ಕೂಡ ನಾನು ಇಲ್ಲಿ ಒಟ್ಟು ಮೂರು ಅಂಕಗಳಂತ ನಾನು ಕನ್ಸಿಡರ್ ಮಾಡ್ಕೊಂಡಿದ್ದೆ. ನಾನು ಕನಿಷ್ಠ ಪಾಸ್ ಆಗುವ ರೀತಿಯಲ್ಲಿ, ಅಂದ್ರೆ ಇದರಲ್ಲಿ ಯಾವುದೇ ಒಂದು ಪ್ರಶ್ನೆಗಳು ಮಕ್ಕಳಿಗೆ ಬರದಿದ್ರು ಕೂಡ ಕನಿಷ್ಠವಾಗಿ ಆ ವಿದ್ಯಾರ್ಥಿಗಳು ಇಷ್ಟು ಅಂಶಗಳನ್ನು ಕಲ್ತಿದ್ರೆ ಕನಿಷ್ಠ ಮೂರು ಅಂಕಗಳಾದ್ರೂ ಪಡಿಬಹುದು. ಯಾಕಂದ್ರೆ ಕೊನೆಯ ಹಂತದಲ್ಲಿ ಆ ವಿದ್ಯಾರ್ಥಿಗಳು ತಪ್ಪು ಮಾಡಿದ್ರು ಕೂಡ ಅಂಕಗಳು ಕನಿಷ್ಠವಾಗಿ ಮೂರು ಪಡಿಬಹುದು ಅನ್ನುವಂಥದ್ದು. ಇನ್ನು ವರ್ಗ ಸಮೀಕರಣಗಳ ಘಟಕ ಘಟಕ ಇಲ್ಲಿ ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣವನ್ನು ಬಿಡಿಸ್ತಕ್ಕಂಥ ಫಿಕ್ಸ್ ಆಗಿ ಎರಡು ಮಾರ್ಕ್ಸ್ ಬರುತ್ತೆ. ಇನ್ನು ವರ್ಗ ಸಮೀಕರಣದ ಮೂಲಗಳ ಸ್ವಭಾವ ಇಲ್ಲಿ ಕೂಡ ಎರಡು ಮಾರ್ಕ್ಸ್ ಬರುತ್ತೆ. ಹಾಗಾಗಿ ಇಲ್ಲಿ ಒಟ್ಟು ನಾನು ನಾಲ್ಕು ಅಂಕಗಳನ್ನು ತೆಗೆದುಕೊಂಡಿದ್ದೇನೆ.
ಅದೇ ರೀತಿ ಇನ್ನು ಸಂಖ್ಯಾಶಾಸ್ತ್ರ ಒಂದು ಘಟಕವನ್ನು ತೆಗೆದುಕೊಂಡಿದ್ದೇನೆ. ನೇರ ವಿಧಾನದಿಂದ ಸರಾಸರಿ, ಬಹುಲಕ ಹಾಗೂ ಮಧ್ಯಾಂಕವನ್ನು ಕಂಡುಹಿಡಿತಕ್ಕಂಥ ಇವು ಮೂರರಲ್ಲಿ ಒಂದು ಪ್ರಶ್ನೆ ಕಂಪಲ್ಸರಿ, ಎರಡು ಪ್ರಶ್ನೆ ಇರ್ತವೆ ಅಥವಾ ಒಂದಿರುತ್ತೆ, ಮೂರು ಅಂಕ. ಇನ್ನು ಓಜಿವನ್ನ ರಚನೆ ಮಾಡುವಂಥದ್ದು ಮೂರು ಅಂಕ. ಇಲ್ಲಿ ಒಟ್ಟು ಈ ಘಟಕದಿಂದ ನಾವು ವಿದ್ಯಾರ್ಥಿಗಳು ಪಡೆಯುವಂತಹ ಕನಿಷ್ಠ ಅಂಕಗಳು ಇಲ್ಲಿ ಆರು. ಇನ್ನು ಎಲ್ಲಾ ಘಟಕದ ಸೂತ್ರಗಳನ್ನ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಇಲ್ಲಿ ಮೂರು ಅಂಕಗಳು. ಇನ್ನು ಇದರಲ್ಲಿ ಒಂದು ಅಂಶವನ್ನು ನಾನು ಬಿಟ್ಟಿದ್ದೇನೆ, ಅದನ್ನ ಬಹುಪದೋಕ್ತಿಗಳಲ್ಲಿ ಈ ಬಹುಪದೋಕ್ತಿಗಳ ಭಾಗಾಕಾರವನ್ನ ಇದು ಕೂಡ ಒಂದು ಪ್ರಾಕ್ಟೀಸ್ ಅನ್ನ ಮಾಡಿದ್ದೆ ಆದರೆ ಬಹುಪದೋಕ್ತಿಗಳ ಭಾಗಾಕಾರ ಮತ್ತು ಶೂನ್ಯತೆಗಳನ್ನು ಕಂಡುಹಿಡ್ತಕ್ಕಂಥ ಮಾಡಿದ್ರೆ ಇಲ್ಲಿ ಮೂರು ಅಂಕಗಳನ್ನು ತೆಗೆದುಕೊಳ್ಬಹುದು. ಒಟ್ಟು ಮೂವತ್ತೆಂಟು ಪ್ಲಸ್ ಮೂರು ಅಂದ್ರೆ ನಲವತ್ತೊಂದು ಅಂಕಗಳಾದರೂ ಕನಿಷ್ಠ ವಿದ್ಯಾರ್ಥಿಗಳು ತೆಗೆದುಕೊಳ್ಬಹುದು. ಇಲ್ಲಿ ನಾಲ್ಕೈದು ಅಂಕಗಳು ಏನಾದರೂ ಮೇಲ್ಗಡೆ ವ್ಯತ್ಯಾಸ, ಹತ್ತು ಅಂಕಗಳ ವ್ಯತ್ಯಾಸ ಆದರೂ ಕೂಡ ವಿದ್ಯಾರ್ಥಿಗಳು ಪಾಸ್ ಆಗಬಹುದು ಅನ್ನುವಂಥದ್ದು. ಇಲ್ಲಿ ಇಂಪಾರ್ಟೆಂಟ್ ಇರುವಂತಹ ಪ್ರತಿ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಪ್ರಶ್ನೆಗಳನ್ನ ಆಧಾರವಾಗಿಟ್ಟುಕೊಂಡು ನಾನು ಮಾಡಿದ್ದೇನೆ. ಇದರಲ್ಲಿ ನಾನು ಕೇವಲ ಈ ಒಂದು ಬಹುಪದೋಕ್ತಿಗಳ ಭಾಗಾಕಾರ ಒಂದು ಮತ್ತು ಶೂನ್ಯತೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇದೊಂದು ಬಿಟ್ಟಿದ್ದೇನೆ. ಅದನ್ನ ಇದರಲ್ಲಿ ಕನ್ಸಿಡರ್ ಮಾಡ್ಕೊಂಡೇವು ಅಂದ್ರೆ ಒಟ್ಟು ನಾವು ನಲವತ್ತೊಂದು ಅಂಕಗಳನ್ನ ಮಾಡ್ಬೋದು. ಇನ್ನು ಫೆಬ್ರವರಿ ಸೂತ್ರಗಳು ಮತ್ತು ಫೆಬ್ರವರಿ ತಿಂಗಳಲ್ಲಿ ಪುನರಾವರ್ತನೆ ಮತ್ತು ಮಾರ್ಚ್ ತಿಂಗಳಲ್ಲಿ ಕೂಡ ಪುನರಾವರ್ತನೆ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿದ್ದೆ ಆದ್ರೆ ಪ್ರತಿ ವಿದ್ಯಾರ್ಥಿಯು ನಲವತ್ತು ಅಂಕಗಳನ್ನ ಪಡೆಯುವುದರ ಮೂಲಕ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗಬಹುದು ಅಂತಕ್ಕಂಥದ್ದು. ಇದೇ ಒಂದು ಕ್ರಿಯಾ ಯೋಜನೆಯಾಗಿದೆ. ಅದೇ ರೀತಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವ್ರು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಒಂದು ಹೆಸರನ್ನ ಇಲ್ಲಿ ಕ್ರಮ ಸಂಖ್ಯೆಗಳನ್ನ ಬರಿತಕ್ಕಂಥದ್ದು, ಮುಖ್ಯ ಗುರುಗಳ ಹೆಸರು, ಉಳಿದ ಶಿಕ್ಷಕಗಳೆಲ್ಲರ ಸಹಕಾರದೊಂದಿಗೆ ಈ ಒಂದು ಕ್ರಿಯಾ ಯೋಜನೆಯನ್ನು ಮಾಡುವುದರ ಮೂಲಕ ಈ ಕ್ರಿಯಾ ಯೋಜನೆ ಸಫಲತೆಯನ್ನು ನಾವು ಕಾಣಬೇಕಾಗಿದ್ದ ಎಲ್ಲ ಶಿಕ್ಷಕರ ಸಹಕಾರವನ್ನು ಇಲ್ಲಿ ತೆಗೆದುಕೊಳ್ಳಲಾಗುವುದು. ಅವರೆಲ್ಲರ ಹೆಸರುಗಳನ್ನು ಇಲ್ಲಿ ಬರೀತಕ್ಕಂಥದ್ದು. ನಂತರ ವಿಶೇಷ ಶಿಕ್ಷಕರ ಸಹಿ ಮತ್ತು ಇಲ್ಲಿ ಮುಖ್ಯ ಗುರುಗಳ ಸಹಿಯನ್ನು ಮಾಡುವುದರ ಮೂಲಕ ಈ ರೀತಿಯಾಗಿ ನಾನು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗಾಗಿ ನಾನು ಈ ರೀತಿಯಾದಂತಹ ಒಂದು ಕ್ರಿಯಾ ಯೋಜನೆ ಮಾಡಿದ್ದೇನೆ. ಈ ಕ್ರಿಯಾ ಯೋಜನೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಬರುತ್ತೆ ಅಂತ ಹೇಳುತ್ತಾ ದಯವಿಟ್ಟು ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.